ದೇಶದ ಏಕತೆ, ಸಹೋದರತ್ವದ ಬಂಧಗಳನ್ನು ರಕ್ಷಿಸುವಂಥದ್ದು ಮೊದಲ ಆದ್ಯತೆ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ತಿಳಿಸಿದರು. ದೇಶ ವಿಭಜನೆಯ ವರ್ಷಾಚರಣೆಯ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟನ್ನು ಹಂಚಿಕೊಂಡಿರುವಂಥ ನರೇಂದ್ರ ಮೋದಿ ಅವರು, ಸಾವಿರದ ಒಂಬೈನೂರ ನಲವತ್ತೇಳರ ದೇಶ ವಿಭಜನೆಯ ಕರಾಳ ದಿನ ಅಂತ ಹೇಳಿ ಲಕ್ಷಾಂತರ ಜನರು ಸ್ಥಳಾಂತರಗೊಂಡರು, ಸಾಕಷ್ಟು ಮಂದಿ ಮೃತಪಟ್ಟರು. ನಿರಾಶ್ರಿತರಾದಂತಹ ಲಕ್ಷಾಂತರ ಮಂದಿ ತಮ್ಮ ಜೀವನವನ್ನು ಪುನಃ ಕಟ್ಟಿಕೊಳ್ಳೋದಕ್ಕೆ ಮತ್ತಷ್ಟು ಶ್ರಮಿಸಬೇಕಾಯಿತು. ಅವರ ಧೈರ್ಯವು ಮೆಚ್ಚುವಂಥದ್ದು ಅಂತ ಹೇಳಿ ಬರೆದುಕೊಂಡಿದ್ದಾರೆ. ದೇಶದ ಏಕತೆ ಮತ್ತು ಸಹೋದರತ್ವದ ಬಂಧಗಳನ್ನು ಕಾಪಾಡುವಂಥದ್ದು ನಮ್ಮ ಬದ್ಧತೆಯಾಗಿದೆ ಅಂತ ಹೇಳಿ ನರೇಂದ್ರ ಮೋದಿ ಅವರು ಪುನರುಚ್ಚರಿಸಿದರು. ದೇಶ ವಿಭಜನೆಯ ಸಮಯದಲ್ಲಿ ಮೃತಪಟ್ಟವರ ಸ್ಮರಣಾರ್ಥಕವಾಗಿ ಆಗಸ್ಟ್ ಹದಿನಾಲ್ಕರಂದು ದೇಶ ವಿಭಜನೆಯ ಕರಾಳ ದಿನ ಅಂತ ಹೇಳಿ ಆಚರಿಸಲಾಗುತ್ತೆ ಅಂತ ಹೇಳಿ ಮೋದಿ ಅವರು ತಿಳಿಸಿದರು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.